ಹಾಯ್ ಎಲ್ಲರಿಗೂ. ಇವಾಗ ನೋಡಿ, ನಾವು ನಮ್ಮ ಹೆಲ್ತಿ ಲೈಫ್ ಸ್ಟೈಲ್ನ ನಾವು ಮೇಂಟೈನ್ ಮಾಡಬೇಕಾದ್ರೆ ನಾವು ಮಾಡಬೇಕಾಗಿರೋದು 5 ಥಿಂಗ್ಸ್ ಯಾವಾಗಲೂ ಡೈಲಿ ರೆಗ್ಯುಲರ್ ಮಾಡಬೇಕಾಗಿರೋದು. ಫಸ್ಟ್ ಆಫ್ ಆಲ್ ಬಂದು ಎಕ್ಸಸೈಸ್ ಬಂದು ನಮಗೆ ವೆಯ್ಟ್ ಲಾಸ್ಗೆ ಅಲ್ಲ, ಯಾಕೆಂದರೆ ತುಂಬ ಜನ ಅನ್ಕೊತಾರೆ ವೆಯ್ಟ್ ಲಾಸ್ಗೆ ಅಂತ. ಸೊ ನಮಗೆ ಅದು ಬಿಟ್ಟು, ಯಾಕೆಂದರೆ ನಮಗೆ ಊಟ ಅಂದರೆ ತುಂಬ ಇಷ್ಟ ಅಲ್ವಾ, ಊಟ ಅಂದರೆ ಬಿಡೋಕ್ಕಾಗಲ್ಲ, ಆಗದೆ ಇರೋದು. ಸೊ ಇನ್ನೊಂದು ಅದರಲ್ಲಿ ನಾವು ಸರ್ಚ್ ಮಾಡ್ತಾ ಇರ್ತೀವಿ, ಬೆಲ್ಲಿ ಫ್ಯಾಟ್ ಅಂತೆ, ಮತ್ತು ಆರ್ಮ್ ಫ್ಯಾಟ್ ಅಂತೆ, ಈ ವಿಡಿಯೋಸ್ ನೋಡ್ತಾ ಇರ್ತೀವಿ ನಾವು ಸರಿ ಮಾಡ್ಕೋಬೇಕು ಅಂತ. ಫಸ್ಟ್ ಆಫ್ ಆಲ್ ಮಾಡಬೇಕಾಗಿರೋದು ನಮ್ಮ ಕ್ಯಾಲರೀಸ್ ಹೆಂಗೆ ಮ್ಯಾನೇಜ್ ಮಾಡಬೇಕು ಅಂತ. ನೆಕ್ಸ್ಟ್ ಸೆಕೆಂಡ್ ಒನ್ ಬಂತು ಶಾರ್ಟ್ ಟರ್ಮ್ ಡಯಟ್. ಇದು ತುಂಬ ಜನ ಮಾಡ್ತಿರ್ತಾರೆ, ಅಂದರೆ ಫ್ರೂಟ್ಸ್ ತಿನ್ನೋದಂತೆ, ಜ್ಯೂಸ್ ತಿನ್ನೋದು ಕುಡಿಯೋದಂತೆ, ಸೊ ಹಿಂಗೆಲ್ಲ ಮಾಡ್ತಿರ್ತಾರೆ. ಸೊ ಅದು ಅನ್ಹೆಲ್ತಿ. ನಾವು ಹೆಲ್ತಿ ಅದರಲ್ಲಿ ನಮಗೆ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್ ಪ್ರೋಟೀನ್ ಇದೆಯಾ, ಫ್ಯಾಟ್ ಇದೆಯಾ, ನಮ್ಮ ಬಾಡಿಗೆ ಬೇಕಾಗಿರೋದು ಇದೆಯಾ ಇಲ್ಲ ಅಂತ. ಬಟ್ ಹಿಂಗೆ ಮಾಡ್ತಾ ಮಾಡ್ತಾ ಹೆಲ್ತಿ ಮಾಡೋಕ್ಕೆ ಹೋಗಿ ಬಾಡಿಗೆ health ಕೊಡೋ ಬದಲಿಗೆ ಅನ್ಹೆಲ್ತಿ ಆಗಿಬಿಡ್ತೀವಿ. ನೆಕ್ಸ್ಟ್ ಬಂದು snacking. First of all every 2 ಅವರ್ಸಲ್ಲಿ ತಿನ್ನಬೇಕು ಅಂತ ತಿಂತಾ ಇರ್ತೀವಿ ಅಲ್ವಾ. ಸೊ ಇವಾಗ ತಿಂತಾ ಇದ್ದರೆ ಎಲ್ಲಿಂದ ಕ್ಯಾಲರಿ ನಾವು ಬರ್ನ್ ಮಾಡೋದು? ಅದು ಹೆಲ್ತಿನೇ ತಿಂತಿರ್ಬೋದು, ಬಟ್ ಪೀನಟ್ಸ್ ಹೆಲ್ತಿನೇ, ಬಟ್ ಕ್ಯಾಲರೀಸ್ ಎಷ್ಟು ಹೋಗ್ತಿದೆ ಅದು ವೆರಿ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಬಂದು ಏನು ಮಾಡ್ತೀವಿ, ವಾಕಿಂಗ್ ಮಾಡ್ತೀವಿ. ವಾಕಿಂಗ್ ಬಂದು ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಅಷ್ಟೇ, ಹಾರ್ಟ್ಗೆ ಚೆನ್ನಾಗಿ ಇಟ್ಕೋಬೋದು, ಬಟ್ ವೆಯ್ಟ್ ಲಾಸ್ಗೆ ಅಲ್ಲ. ಮಸಲ್ಸ್ ಲಾಸ್ ಆಗ್ತಾ ಇರುತ್ತೆ ನಮಗೆ. ಮತ್ತು ಮಸಲ್ಸ್ ಇವಾಗ ಲಾಸ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ಏನು ಹೆಲ್ತಿಯಾಗಿ ಕೊಡಬೇಕು ನಮ್ಮ ಬಾಡಿಗೆ, ಯಾವ ಪ್ರೋಟೀನ್ಸ್ ಕೊಡಬೇಕು, ಸೊ ಇದು ತಿಳಿಯೋದು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಬಂದು ಮೆಟಾಬಲಿಸಮ್, ಇದು ವೆರಿ ಇಂಪಾರ್ಟೆಂಟ್ ಪಾರ್ಟ್ ನಮ್ಮ ಬಾಡಿಯಲ್ಲಿ ಅಲ್ವಾ. ಸೊ ಇದು ಜಾಸ್ತಿ ಮಾಡ್ಕೋಬೇಕಾದ್ರೆ ಇದು ತಿಂದರೆ ಜಾಸ್ತಿ ಆಗುತ್ತೆ, ಅದು ತಿಂದರೆ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ನೋ, ಫಸ್ಟ್ ಆಫ್ ಆಲ್ ನಮ್ಮ ಲೈಫ್ ಸ್ಟೈಲ್ನ ಸರಿ ಮಾಡ್ಕೋಬೇಕು. ಇದು ಸರಿ ಮಾಡಬೇಕು ಅಂದರೆ ಲೈಫ್ ಸ್ಟೈಲ್ ಅಂದರೆ ಏನು, ಒಳ್ಳೆ ಬಟ್ಟೆ ಹಾಕೋದಲ್ಲ. ಸೊ ಗುಡ್ ನ್ಯೂಟ್ರಿಷನ್ ಕೊಡಬೇಕು ಬಾಡಿಗೆ, ಏನು ಬೇಕು ನಮ್ಮ ಬಾಡಿಗೆ ಗುಡ್ ನ್ಯೂಟ್ರಿಷನ್ ಬೇಕು, ಮತ್ತು ಒಳ್ಳೆ ಸ್ಲೀಪ್ ಕೊಡಬೇಕು ಇಷ್ಟು ಅವರ್ಸ್ ಅಂತ. ಸೊ ಮತ್ತು ಸ್ಟ್ರೆಸ್ ಫ್ರೀ ಲೈಫ್ ಅಂದರೆ ಹೆಂಗೆ ಮಾಡ್ಕೊಳ್ಳೋದು ಸ್ಟ್ರೆಸ್ ಫ್ರೀ ಲೈಫ್. ಸೊ ತುಂಬ ಸ್ಟ್ರೆಸ್ ಇದೆ ಇವಾಗ ತುಂಬ, ಯಾಕೆಂದರೆ ಕೆಲಸ ಇದು ಅದು ಅಂತ ಬ್ಯುಸಿ ಬ್ಯುಸಿ ಲೈಫಲ್ಲಿ ಸ್ಟ್ರೆಸ್ ಜಾಸ್ತಿ ಇದೆ, ಅದು ಫ್ರೀ ಲೈಫ್ ಮಾಡ್ಕೋಬೇಕು. ಮತ್ತು ಗುಡ್ ಸ್ಲೀಪ್ ಕೊಡಬೇಕು ಬಾಡಿಗೆ ಎಷ್ಟು ಅವರ್ಸ್ ಅಂತ ಗುಡ್, ಮತ್ತು ವಾಟರ್ ಇಂಟೇಕ್ ಎಷ್ಟಿರಬೇಕು ಬಾಡಿಗೆ, ಇದೆಲ್ಲ ಇಂಪಾರ್ಟೆಂಟ್ ಆಗುತ್ತೆ. ಈ ಲೈಫ್ ಸ್ಟೈಲ್ನ ಕರೆಕ್ಟಾಗಿ ಸರಿ ಮಾಡಿಕೊಂಡ್ರೆ ಇದೆಲ್ಲ ಸೇರಿ ಒಂದು ವೆಯ್ಟ್ ಲಾಸ್ ಆಗೋದು. ಸೊ ನಾವು ಇದು ಹೆಲ್ತಿ ವೇಯಲ್ಲಿ ಹೋಗಿ ವೆಯ್ಟ್ ಲಾಸ್ ಮಾಡೋದು ತುಂಬ ಇಂಪಾರ್ಟೆಂಟ್ ಆಗುತ್ತೆ ಬಾಡಿಗೆ. ಸೊ ಇದು ನಮಗೆ ಅರ್ಥ ಆಗಬೇಕು ಫಸ್ಟ್ ಆಫ್ ಆಲ್. ಈ ಥಿಂಗ್ಸ್ ಎಲ್ಲ ನಮಗೆ ಅರ್ಥ ಆದರೆ ಮಾತ್ರ ಹೆಲ್ತಿಯಾಗಿ ವೆಯ್ಟ್ ಲಾಸ್ ಮಾಡ್ಕೊಳ್ಳೋಕ್ಕೆ, ಮಸಲ್ಸ್ ಸರಿಯಾಗಿ ಇಟ್ಕೊಳ್ಳೋಕ್ಕೆ, ಸ್ಕಿನ್ ಸರಿಯಾಗಿ ಇಟ್ಕೊಳ್ಳೋಕ್ಕೆ ಮತ್ತು ಹೆಲ್ತಿ ಇರೋಕ್ಕೆ ಯೂಸ್ ಆಗುತ್ತೆ. ಸೊ ಇದನ್ನು ಫಾಲೋ ಆಗಬೇಕು ಎಲ್ಲರೂ, ನೀವು ನಾನು ಎಲ್ಲರೂ. So thank you.